Maharashtra ದ ಈ Sangli ಜಿಲ್ಲೆ. ಬರ್ತಂಗೆ ನಾಮ ಇಟ್ಬಿಟ್ರ. ಇಲ್ಲಿ ಪೇಡ ಫೇಮಸ್ ಇದೆ, ಸಖತ್ತಾಗಿದೆ, ಬರ್ತಾ ತಗೊಳ್ಳೋಣ.
ತಮಾಷೆ ಬರ್ತಿಲ್ಲ.
I mean ಈ ಒಂದು ಸೇವು ಆಮೇಲೆ ಹಾಕಿರೋಂಥ ಮಿಕ್ಸ್ಚರು, ಬಟ್ ಇದು ತುಂಬ ಡಿಫ್ರೆಂಟ್ ಆಗಿರಂಗಿದೆ. Let me taste it.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ
So ಇದು ತಿಳಿದು ಒಂದಿನ ಯತಿಗಳು ಇದೇ ಮನೆಗೆ ಅಂತ ಹುಡ್ಕೊಂಬರ್ತಾರೆ.
ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಸಮಸ್ತ ನನ್ನ ವಾಹಿನಿಯ ವೀಕ್ಷಕ ಬಂಧು ಮಿತ್ರರೆಲ್ಲರಿಗೂ ಈ ನಿಮ್ಮ ಅರುಣ್ ಹರಿಹರನ್ ಮಾಡುವಂತಹ ವಿನಯಪೂರ್ವಕವಾದಂತಹ ವಂದನೆಗಳು. Drive To Divine ಈ ನನ್ನ ಚಾನೆಲ್ನ ಇದು ಮೊದಲನೇ ಎಪಿಸೋಡ್ ಆಗಿರೋದ್ರಿಂದ ಒಂದು ಶುಭಾರಂಭಕ್ಕೋಸ್ಕರ ಒಂದು ಸಾಂಕೇತಿಕವಾಗಿ ಒಂದು ವಿಶೇಷವಾದಂಥ ಜಾಗಕ್ಕೆ ಬಂದಿದ್ದೀನಿ. ಈ ಜಾಗ ಯಾವುದು, ಇಲ್ಲಿ ಏನಕ್ಕೆ ಬಂದಿದ್ದೀನಿ ಅಂತೆಲ್ಲ ಹೇಳೋದಕ್ಕಿಂತ ಮುಂಚೆ ನಾನು ಒಂದು ವಿಚಾರ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮ್ಮ ಶಾಸ್ತ್ರ ಸಂಪ್ರದಾಯದ ಪ್ರಕಾರ ನಾವು ಯಾವುದೇ ಒಂದು ಹೊಸ ವಿಚಾರನ ಅಥವಾ ಒಂದು ಶುಭ ಕಾರ್ಯದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಆದರೆ ನಾವೇನು ಮಾಡ್ತೀವಿ, ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡೋದ್ರ ಮುಖಾಂತರ ಶುರು ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಾವು ಒಂದು ಹೊಸ ಗಾಡಿ ತೊಗೊಂಡ್ವಿ ಅಂತ ಅಂದ್ಕೊಳ್ಳಿ, ಅಥವಾ ಒಂದು ಮನೆ ಗೃಹಪ್ರವೇಶ ಇರ್ಬೋದು, ಆಮೇಲೆ ಅದೊಂದು ಫ್ಯಾಕ್ಟ್ರಿ ಪೂಜೆ, ಒಂದು ಮಿಷಿನ್ ಚಾಲನೆ ಮಾಡಬೇಕು ಅಂತಂದರೆ ಅರ್ಶಿನ ಕುಂಕುಮ ಹಚ್ಚಿ ಪೂಜೆ ಮಾಡಿ ಚಾಲನೆ ಮಾಡುವಂಥದ್ದಾಗತ್ತೆ. ಅಷ್ಟೇ ಅಲ್ಲ, ನಂಗೆ ಇನ್ನೂ ನೆನಪಿದೆ, ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನನಗೂ ನಮ್ಮ ಅಣ್ಣನಿಗೂ ನಮ್ಮಮ್ಮ ಏನು ಮಾಡೋರು, ಹೊಸ ಬಟ್ಟೆ ತಂದರೆ ಸಾಕು ಅದಕ್ಕೆ ಅರ್ಶಿನ ಕುಂಕುಮ ಹಚ್ಬಿಟ್ಟೆ ನಮಗೆ ಹಾಕಿಸ್ತಾಯಿದ್ರು. ಆಮೇಲೆ ಇನ್ನೊಂದು ಮದುವೆ ವಿಚಾರ ಅಂತ ಬಂದಾಗ ಇದ್ರ ಬಳಕೆ ಬೇಕೇ ಬೇಕು, ಇದಿಲ್ಲದೆ ಮದುವೆ ಅಂತೂ ಆಗೋದೇ ಇಲ್ಲ ಅಂತ ಹೇಳ್ಬೋದು. ಇನ್ವಿಟೇಷನ್ ಕಾರ್ಡ್ಗೆ ಅರ್ಶಿನ ಕುಂಕುಮ ಹಚ್ಚೋದಕ್ಕೆ ಶುರು ಮಾಡಿದ್ರೆ ಮದುವೆ ಗಂಡು ತಾಳಿ ಕಟ್ತಾನಲ್ಲ, ಆ ತಾಳಿಲಿರೋ ಅರ್ಶಿನ ಕೊಂಬು ಅಲ್ಲಿವರೆಗೂ ನಮಗೆ ಬೇಕು. ಆಮೇಲೆ ಈ ನಡುವೆ ಅಂತೂ ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಆ ಟ್ರೆಂಡ್ ಏನು ಅಂತಂದರೆ ಸಂಗೀತ ಮತ್ತು ಹಲ್ದಿ ಕಾರ್ಯಕ್ರಮ. ಈ ಹಲ್ದಿ ಕಾರ್ಯಕ್ರಮ ಇಲ್ಲ ಅಂತಂದರೆ ಒಂದು ಮದುವೆ ಕಂಪ್ಲೀಟ್ ಅಂತ ನಮಗೆ ಅನಿಸೋದೇ ಇಲ್ಲ. ಆಮೇಲೆ ನಿಮಗೆ ಆಹಾರ ಮತ್ತು ಒಂದು ಆರೋಗ್ಯ ವಿಚಾರ ಅಂತ ಬಂದಾಗ ಆರೋಗ್ಯ ತೊಗೊಳ್ಳೋಣ. ಹಾಲಿಗೆ ಅರ್ಶಿನ ಹಾಕೊಂಡು ಕುಡಿಯೋದ್ರಿಂದ ಜ್ವರ ಹೋಗುತ್ತೆ. ಬಿದ್ದೇನಾರು ಗಾಯ ಮಾಡ್ಕೊಂಡ್ವಿ ಅಂತಂದರೆ ಆ ಗಾಯಕ್ಕೆ ಹಚ್ಚೋದಕ್ಕೆ ಅರ್ಶಿನ ಹಚ್ಬಿಡ್ತಾಯಿದ್ವಿ, ಪಟ್ಟಂತ ರಕ್ತ ನಿಂತೋಗ್ಬಿಡೋದು, ಬೇಗ ಗಾಯ ಆರ್ತಾಯಿತ್ತು. ಆಮೇಲೆ ಮುಖಕ್ಕೆ ಒಂದು ಹಚ್ಚೋದ್ರಿಂದ ಪಿಂಪಲ್ಸ್ ಹೋಗುವಂಥದ್ದು, ಆಮೇಲೆ ಸ್ಕಿನ್ ಗ್ಲೋ ಬರೋವಂಥದ್ದು. ಇದೊಂದು ಆರೋಗ್ಯದ ವಿಚಾರವಾಗಾದರೆ, ಆಹಾರ ಅಂತ ಬಂದಾಗ ನನ್ನ ಫೇವ್ರೇಟ್ ಬಂದು ಚಿತ್ರಾನ್ನ. ಈ ಚಿತ್ರಾನ್ನಕ್ಕೆ ಅರ್ಶಿನ ಹಾಕದೆ ಹೋದರೆ ಅದು ಒಗ್ಗರಣೆ ಅನ್ನ ಅನ್ಸ್ಕೊಳ್ಳುತ್ತೆ ಹೊರತು ಚಿತ್ರಾನ್ನ ಅಂತ ಕರೆಸ್ಕೊಳ್ಳೋದೇ ಇಲ್ಲ.
ಹೀಗೆ ನಾನಾ ರೀತಿಯಾಗಿ ನಾನಾ ವಿಧವಾಗಿ ಸುಮಾರು ಬೇರೆ ಬೇರೆ ಸಂದರ್ಭಗಳಲ್ಲಿ ಅರ್ಶಿನ ಒಂದು ಅದ್ಭುತವಾದಂಥ ಜಾಗನ ಪಡ್ಕೊಂಡಿದೆ. ಅದಕ್ಕೊಂದು ಡಿವೈನಿಟಿ ಸಿಕ್ಕಿದೆ ಅಂತಂದರೆ ತಪ್ಪಾಗೋದಿಲ್ಲ. ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋಂತಹ ನಾವು ಕನ್ನಡಿಗರು ಅದಕ್ಕೆ ಅಂತ ಕಾಣಿಸುತ್ತೆ ನಮ್ಮ ಬಾವುಟದಲ್ಲಿ ಅರ್ಶಿನ ಕುಂಕುಮನ ಸಾಂಕೇತಿಕವಾಗಿ ಬಳಸ್ಕೊಂಡಿದ್ದೀವಿ. ಆದರೆ ಅರ್ಶಿನ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಗೂ ಉತ್ತಮ ಗುಣಮಟ್ಟದಲ್ಲಿ ಬೆಳೆದು ದೇಶ ವಿದೇಶಗಳೆಲ್ಲೆಡೆಗೂ ಒಂದು ಮಾರಾಟ ಮಾಡ್ತಿರೋಂಥ ಊರು ಇದು. ಆ ಊರು ಬೇರೆ ಯಾವುದೂ ಅಲ್ಲ, Maharashtra ದ ಈ Sangli ಜಿಲ್ಲೆ. ಅಬ್ಬಬ್ಬಾ, ನೋಡಿದ್ರಲ್ಲ, ಇದಿಷ್ಟು ಅರ್ಶಿನದ ಗದ್ದೆನೇ. ಇದಿಷ್ಟೇ ಅಲ್ಲ, ಇಡೀ ಒಂದು ಸಾಂಗ್ಲಿನೇ ಅರ್ಶಿನದ ಗದ್ದೆ ಅಂತ ಹೇಳಿದ್ರೆ ಸುಳ್ಳಾಗೋದಿಲ್ಲ. ಎಲ್ಲ ಕಡೆನೂ ಅರ್ಶಿನ ಬೆಳೀತಾ ಇರ್ತಾರೆ ಇಲ್ಲಿ. ಇದು ಅರ್ಶಿನ ಬೆಳೆಯುವಂಥ ಒಂದು ಜಮೀನಾದರೆ ಅರ್ಶಿನ ಬೆಳೆದ ಮೇಲೆ ಅದನ್ನ ತೊಗೊಂಡು ಹೋಗಿ ಮಾರೋ ಅಂಥ ಒಂದು ಜಾಗ ಇದೆ, ಅದು ಅರ್ಶಿನದ ಮಾರ್ಕೆಟು. ಅದು ಹೇಗಿದೆ ಅಂತ ತೋರಿಸ್ತೀನಿ, ಬನ್ನಿ ಹೋಗೋಣ. ಮಾರ್ಕೆಟ್ ಮುಗೀತಿದ್ದಂಗೆ ನಾನು ಇನ್ನೊಂದು ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ವಿಚಾರ ಏನು ಗೊತ್ತಾ, ನನ್ನ ಉದ್ದೇಶ ಈ ಟ್ರಿಪ್ ಬಂದಿರೋದೇನೆ ಆ ಜಾಗಕ್ಕೆ ಹೋಗಬೇಕು ಅಂತ. ಅದೇನು ಅಂತ ನಿಮ್ಗೆ ಹೇಳ್ತೀನಿ. ಅದಕ್ಕೆ ಮುಂಚೆ ಮಾರ್ಕೆಟ್ ಹೇಗಿದೆ ನೋಡ್ಕೊಂಬರೋಣ ಬನ್ನಿ. ಇದೇ Sangli ಮಾರ್ಕೆಟ್.
पन्नास, चौदा हजार, पन्नास, शंभर, दीडशे,
ಅರ್ಶಿನದು ಹರಾಜು ನಡೀತಾ ಇದೆ ಇಲ್ಲಿ, ಆಕ್ಷನ್ ಹಾಕಿದ್ದಾರೆ. ಸೊ ಇಲ್ಲಿ ಬರೋರೆಲ್ಲರೂ ಬಂದು ಅರ್ಶಿನ ವ್ಯಾಪಾರಿಗಳು. ಸೊ ಅವ್ರು ಬಂದು ಅವ್ರವ್ರಿಗೆ ಆಕ್ಷನಲ್ಲಿ ಅವ್ರಿಗೆ ಬೇಕಾಗಿರೋ ರೇಟ್ನ ಕೂಗಿ, ಇವಾಗ ನಾವು ಹೇಳಲ್ವಾ, ಐನೂರು ರೂಪಾಯಿ ಒಂದು ಸಾಲಿ, ಐನೂರು ರೂಪಾಯಿ ಎರಡು ಸಾಲಿ, ಐನೂರು ರೂಪಾಯಿ ಮೂರು ಸಾಲಿ, ಆ ಥರ ಒಂದೊಂದು ಆಕ್ಷನ್ ಹೇಳಿ ಒಂದು ಪ್ರೈಸ್ ಫಿಕ್ಸ್ ಮಾಡಿ ಅವ್ರು ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಅದೇ ಇಲ್ಲಿ ನಡೀತಾ ಇರೋಂಥದ್ದು.
पाचशे, आठशे, तेरा आठशे, दोनशे, अडीचशे, तीनशे.
ನಾವು Maharashtra ಸಾಂಗ್ಲಿಲಿ ಇದ್ರೂ ಅದ್ಭುತವಾಗಿ ಕನ್ನಡ ಮಾತಾಡೋರು ನಮ್ಮ ಒಟ್ಟಿಗಿದ್ದಾರೆ. ಬನ್ನಿ ಮಾತಾಡಿಸ್ತೀನಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ನಮಸ್ಕಾರ. ಸೋಪಾನ್.
ಸೋಫಾಲ್ ಅಂತನಾ?
ಹಾಂ ಹಾಂ.
ಹೆಂಗೆ ಕನ್ನಡ ಎಷ್ಟು ಚಲೋ ಮಾತಾಡ್ತೀರಿ ನೀವು?
ನಾವು ಪ್ರಾಪರ್ ಅಥಣಿ ತಾಲೂಕು, ಕರ್ನಾಟಕದವ್ರು. ನಮ್ದು ಅಂಗಡಿ ಇದೆ ಇಲ್ಲಿ.
ಹ್ಞೂ
ಅವ್ರು ಖರೀದಿ ಮಾಡೋರು ಖರೀದಿ ಮಾಡ್ತಾರೆ.
ಹಾಂ ಹಾಂ
ಇಲ್ಲಿಂದ ಅವ್ರು ದಿಲ್ಲಿ, ರಾಜಸ್ಥಾನ, ಮಧ್ಯಪ್ರದೇಶ, ಎಮ್ ಪಿ, ಹಾಂ, ಮುಂದೆ ಬಾಂಗ್ಲಾದೇಶ ಎಕ್ಸ್ಪೋರ್ಟ್ ಆಗ್ತೈತಿ.
ಸರಬರಾಜು ಮಾಡ್ತಾರೆ ಅಲ್ಲಿ, ಎಕ್ಸ್ಪೋರ್ಟ್ ಮಾಡ್ತಾರೆ. ಓ, ಆಪ್
ಹಾಂ, ಮೀಡಿಯಮ್ ಮಾಲ್.
ग्रेड कर कर।
ಇಸ್ಕೋ ಕಹಾಂ ಎಕ್ಸ್ಪೋರ್ಟ್ ಕರೆಂಗೆ?
हाँ, गल्फ कंट्रीज़ में सभी कंट्रीज़ है, फिर यूरोप में जाता है, फिर अमेरिका जाता है, अफ्रीकन कंट्रीज़ बहुत जाती है।
ಹ್ಞೂ ಹ್ಞೂ ಹ್ಞೂ
हल्दी हर जगह जाती है इंडिया की।
ಸೊ ಇಲ್ಲಿ ನಮ್ಮ ದೇಶದಲ್ಲಿ ಬೆಳೆದಂತಹ ಅರ್ಶಿನ ಎಕ್ಸ್ಪೋರ್ಟ್ ಮಾಡಿ ಅಲ್ಲಿ ತುಂಬ ಅದಕ್ಕೊಂದು ಬೆಲೆ ಕೊಟ್ಟು ಅದನ್ನು ಪರ್ಚೇಸ್ ಮಾಡ್ತಾರೆ. ನಾವು ಗೋಡೌನಲ್ಲಿ ಇದ್ದೀವಿ ಈಗ, ಆಯಿತಾ.
ಒಳಗಡೆ ಕಂಪ್ಲೀಟ್ಲಿ ಅರ್ಶಿಣದ ವಾಸನೆ ಘಮ್ ಅಂತ ಇದೆ. ಯಾಕಂದರೆ ಎಲ್ಲೆಲ್ಲೂ ಎಲ್ಲೆಲ್ಲೂ ಇದೆ, ಅದೊಂದು ಪ್ಯೂರ್ನೆಸ್ ಗೊತ್ತಾಗತ್ತೆ, ಅದು ಪ್ಯೂರ್ ಕ್ವಾಲಿಟಿ ಇದೆ ಅಂತಲೇ ಈ ವಾಸನೆಲ್ಲ ಗೊತ್ತಾಗ್ಬಿಡುತ್ತೆ ಅರ್ಶಿಣದ್ದು. ಎಷ್ಟೋ ನಾವು ಮನೆಗಳ ಪೌಡ್ ಪೌಡ್ರುಗಳನ್ನ ಮೂಸಿದ್ರೇ ಗೊತ್ತಾಗಲ್ಲ, ದೇವಸ್ಥಾನಗಳಲ್ಲೆಲ್ಲ ಕೆಲವು ಮಾರಿರ್ತಾರೆ ರೋಡ್ ಸೈಡಲ್ಲೆಲ್ಲ ಇಟ್ಕೊಂಡು, ತುಂಬ ಕೆಮಿಕಲ್ ಮಿಕ್ಸ್ ಆಗಿರುತ್ತೆ. ಈಗ ಕೆ ಜಿ ಏನು ಲೆಕ್ಕ ಹಣ ಇವಾಗಿದು ಹೆಂಗಿದು?
ನೂರ ಇಪ್ಪತ್ತು ಹಿಡ್ಕೊಂಡು ಒಂದು ನೂರ ಐವತ್ತು.
ಹೈ ಫೈನ್ ಕ್ವಾಲಿಟಿ ನೂರೈವತ್ತು ರೂಪಾಯಿನಾ ಕೆ ಜಿ?
ಹಾಂ, ಇಲ್ಲ, ಫೈನ್ ಆದ್ರೆ ನೂರ ಎಂಬತ್ತು, ಒನ್ ಏಯ್ಟಿ ಒನ್ ಏಯ್ಟಿ ನಮ್ಮ ರಾಜಾಪುರಿ, ಪ್ಯೂರ್ ರಾಜಾಪುರಿ.
ನೂರ ಎಂಬತ್ತು. ರಾಜಾಪುರ.
ಹಾಂ, ಇಲ್ಲಿ ಕೊಲ್ಲಾಪುರ ಜಿಲ್ಲಾ, Sangli ಜಿಲ್ಲಾ, ಮುಂದೆ ಬೆಳಗಾವ, ಬಾಗಲಕೋಟೆ, ಈ ನಾಲ್ಕು ಡಿಸ್ಟಿಕ್ದಾಗ ಬೆಳೆಯಂಥ ಬೆಳೆ ಆಲ್ ಇಂಡಿಯಾದಾಗ ಎಲ್ಲಿ ಬೆಳೆಯಂಗಿಲ್ಲ.
ಹಾಂ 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 ಬೆಳೆಯುತ್ತೆ. ಹ್ಞೂ. ಓಹೋ, ಏನಿದು ಅರ್ಶಿಣದ ಜೊತೆ ಶುಂಠಿ ಹಾಕ್ಬಿಟ್ಟಿದ್ದಾರೆ ಅಂದ್ಕೊಂಡ್ರಾ? ಶುಂಠಿ ಅಲ್ಲ ಇದು, ಅರ್ಶಿಣನೇ. ಏನಂದರೆ ವ್ಯತ್ಯಾಸ, ಇದು ರೈತರು ಪಾಪ ಪಾಲಿಷ್ ಮಾಡದೆ ಹಾಗೆ ಕೆಲವರು ಕೊಟ್ಟು ಕಳಿಸ್ಬಿಟ್ಟಿರ್ತಾರೆ. ಇದು ಪಾಲಿಷ್ ಮಾಡಿರೋ ಅಂಥದ್ದು ಆಯಿತಾ. ನೋಡಿ, ಮುರಿದ್ರೆ, ಅಯ್ಯೋ ಅಷ್ಟು ಈಸಿಯಾಗಿ ಮುರಿದ್ರು ನಾನು ಮುಗಿಯೋಕ್ಕೆ ಆಗ್ತಿಲ್ಲ. ಹಾಂ ನೋಡಿ, ಮುರಿದ್ರೆ ಚೆನ್ನಾಗಿ ಅರ್ಶಿಣ ಗೊತ್ತಾಗತ್ತೆ. ಸೊ ಇದು ಪಾಲಿಷ್ ಆಗಿರೋವಂಥದ್ದು, ಇದು ಪಾಲಿಷ್ ಆಗದೆ ಇರೋವಂಥದ್ದು. ಇನ್ನೊಂದು ತೋರಿಸ್ತೀನಿ ಬನ್ನಿ. ಇದಕ್ಕೆ ಗುಂಡು ಅರ್ಶಿಣ ಅಂತಾರಂತೆ, ಗುಂಡು ಅರ್ಶಿಣ ಇದು. ಇದಕ್ಕೆ ಅವರು ಬಲ್ಪ್ ಅಂತಲೂ ಕರೀತಾರೆ. ನೋಡಿ ಹಂಗೆ ಇದೆ, ಬಲ್ಪ್ ಥರನೇ, ಆಯಾ ಒಂದು ಝೀರೋ ಕ್ಯಾಂಡಲ್ ಬಲ್ಪ್ ಥರನೇ ಇದೆ ನೋಡಿ. ಏನಿಲ್ಲ, ಇದು ಅಷ್ಟೇ. ಇದು ಸ್ವಲ್ಪ ಕ್ವಾಲಿಟಿ ವೈಸಲ್ಲಿ ಇದು ಸ್ವಲ್ಪ ಕಮ್ಮಿ ಇರುತ್ತೆ ಅಂತಾರೆ, ಇದು ಬೆಸ್ಟ್ ಕ್ವಾಲಿಟಿ ಅಂತ ಹೇಳ್ತಾರೆ. ಸ್ವಲ್ಪ ಕ್ವಾಲಿಟಿ ವೈಸ್ ಕಮ್ಮಿನೇ, ಬಟ್ ಎಲ್ಲದರ ಮೂಲ ಉದ್ದೇಶ ಪುಡಿ ಮಾಡೋ ಅಂಥದ್ದೇನೆ. ಒಂದು ಬಕೆಟ್ ಫುಲ್ಲು ಅರ್ಶಿಣನ ತೊಗೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಏನು ಮಜಾ ಇರುತ್ತೆ ಗೊತ್ತಾ? ಬಕೆಟ್ ಅಲ್ಲ ಸ್ವಾಮಿ, ಇದು ಬೆಲ್ಲ, ಇಡೀ ಬೆಲ್ಲ ಇದು. ಇಲ್ಲಿ ನೋಡಿ ಎಷ್ಟಿದೆ, ಮಜಾ ಇದೆ ಅಲ್ಲ? So sweet, yeah heavy sweet. ಪರಿಶುದ್ಧವಾದಂತಹ ಅರ್ಶಿಣದ ಪುಡಿ ಅಂತಂದರೆ Sangli, ಕೊಲ್ಲಾಪುರ ಮತ್ತು ಬೆಳಗಾವಿ ಕಡೆಯಲ್ಲಿ ಬೆಳೆಯುವಂಥ ಅರ್ಶಿಣಕ್ಕೆ ಪ್ಯೂರೆಸ್ಟ್ ಅರ್ಶಿಣ ಅಂತ ಹೇಳ್ತಾರೆ. ಅದಕ್ಕೆ ರಾಜಾಪುರಿ ಅಂತ ಕರೀತಾರೆ. ಇದಕ್ಕೆ ಕೆ ಜಿ ಇನ್ನೂರ ಇಪ್ಪತ್ತು ರೂಪಾಯಿಗೇನೋ ಇಲ್ಲಿ ಮಾರ್ತಾರೆ. ಬಟ್ ನನಗೆ ಡಿಸ್ಕೌಂಟಲ್ಲಿ ಕೊಟ್ಟರು, ಫ್ರೆಂಡ್ ಅಂತ ಅಂದ್ಬಿಟ್ರು. ಬನ್ರಿ ಅಣ್ಣ ಬನ್ರಿ ಅಣ್ಣ, ಭಾಳ ಚಲೋ ಆಯಿತು. ಅಡ್ವಾಂಟೇಜ್ ಏನು ಅಂತಂದರೆ, ನಾವು ಸಾಮಾನ್ಯವಾಗಿ ಬಳಸ್ತೀವಲ್ಲ, ಒಂದು ಸ್ಪೂನ್ ಬಳಸೋ ಕಡೆಗೆ ಇದನ್ನು ಬರೀ ಅರ್ಧ ಸ್ಪೂನ್ ಬಳಸಿರೋ ಸಾಕು, ಅದೇ ಪರಿಮಳ ಅದೇ ಕಲರು ನಮಗೆ ಗ್ಯಾರಂಟಿ ಅಂತ ಹೇಳಿದ್ದಾರೆ. ತುಂಬ ಖುಷಿಯಾಗಿದೆ. ಅದಕ್ಕೆ ನಾನು ನಮ್ಮ ಮನೆಗೆ ಎರಡು ಕೆ ಜಿ ತೊಗೊಂಡೋಗ್ತಾ ಇದ್ದೀನಿ. ಅಮ್ಮ ಈ ಥರದ ಪ್ಯೂರಾಗಿ ಅರ್ಶಿನ ತಂದಿದ್ದೀನಿ ಅಂತ ಹೇಳಿ ಕೂಡಲೇ ನಮ್ಮಮ್ಮ ನನಗೆ ಅರ್ಶಿನ ಕುಂಕುಮ ಹಚ್ಬಿಟ್ಟು ಒಳಗಡೆ ಕರ್ಕೊಂಡ್ರು ಕರ್ಕೊಂತಾರೆ ಅಂತ ಕಾಣಿಸುತ್ತೆ, ಗೊತ್ತಿಲ್ಲ, ನೋಡೋಣ.
ಚಿನ್ನು ಮುನಿಮೋ.
ತುಂಬಾ ಚೆನ್ನಾಗಿದೆ ಕಣೆ. ನೀನು ಮುದ್ದು ಮಾಡಿ ಮಾಡಿ ಅವನು ಹಾಳು ಮಾಡಿ ಇಟ್ಟಿದ್ಯಾ ನೀನು.
ಹೌದಪ್ಪ, ನಿನಗೆ ಯಾರು ಮುದ್ದು ಮಾಡಿದ್ರು ಅಂತ ನೀನ್ ಹಾಳಾಗಿದ್ಯಾ? ನೀನಷ್ಟೇ ಹಾಳಾಗಿಲ್ಲ ಬಿಡು ನನ್ನ ಮಗ.
ಕಟ್ ಮಾಡೋ, ಇವನ್ ಬೇರೆ ರೆಕಾರ್ಡ್ ಮಾಡ್ತಾವನೆ. ನೋಡಿದ್ರಲ್ಲ Sangli ಮಾರ್ಕೆಟ್ ಹೇಗಿತ್ತು ಅಂದ್ಬಿಟ್ಟು ಅಂತ. ನಾನು ಆಗಲೇ ನಿಮ್ಮೊಂದು ವಿಚಾರ ಹೇಳಿದ್ದೆ, ನಾನು Maharashtra ಕ್ಕೆ ಒಂದು ಪ್ರಮುಖವಾದ ಉದ್ದೇಶದಲ್ಲಿ ಬಂದಿದ್ದೀನಿ ಅಂದ್ಬಿಟ್ಟು ಅಂತ. ಅದೇನು ಅಂತಂದರೆ ಆದಿಗುರು Dattreya ರು.
ಇವರು ಮಹಾ ತಪಸ್ವಿಯಾದಂತಹ ಅತ್ರಿ ಮಹರ್ಷಿಗಳು ಹಾಗೂ ಮಹಾಪತಿವ್ರತೆಯಾದಂತಹ ಅನಸೂಯ ದೇವಿಯವರ ಸುಪುತ್ರ. ಈ ಒಂದು ಅವತಾರ ಹೇಗಾಗತ್ತೆ ಅನ್ನೋದೇ ಒಂದು ತುಂಬ ರೋಚಕವಾದಂಥ ಕತೆ. ಹೇಗಂದರೆ, ಈ ದಂಪತಿಗಳೇನಿದ್ದಾರೆ ಅನಸೂಯ ಮಾತೆ ಹಾಗೂ ಅತ್ರಿ ಮಹರ್ಷಿಗಳು, ಅವರ ಒಂದು ಆಚಾರ ವಿಚಾರ ಪದ್ಧತಿ, ಅತಿಥಿ ಸತ್ಕಾರ ಮಾಡುವಂಥ ರೀತಿ, ಆಮೇಲೆ ಅತ್ರಿ ಮಹರ್ಷಿಗಳ ಒಂದು ತಪೋನುಷ್ಠಾನಗಳು, ಅನಸೂಯ ದೇವಿಯ ಒಂದು ಪತಿವ್ರತ ಸೇವೆಯಿಂದ ಅವ್ರು ಎಂಥ ಒಂದು ಪುಣ್ಯ ಸಂಪಾದನೆ ಮಾಡ್ಕೊಂಡಿರ್ತಾರೆ ಅಂದರೆ ಇವರು ಸ್ವರ್ಗಕ್ಕೆ ಅಧಿಪತಿಗಳಾಗುವಷ್ಟು ಸಾಮರ್ಥ್ಯವನ್ನು ಪಡ್ಕೊಂಡಿರ್ತಾರೆ. ಸ್ವರ್ಗದಲ್ಲಿ ಇರೋವಂತಹ ದೇವೇಂದ್ರನಿಗೆ ಎಲ್ಲಿ ನಾನು ಪದವಿ ಕಳ್ಕೊಂಡ್ಬಿಡ್ತೀನೋ ಅಂತ ಒಂದು ಭಯ ಆಗೋದಕ್ಕೆ ಶುರುವಾಗುತ್ತೆ. ಅಷ್ಟು ಒಂದು ಪುಣ್ಯ ಸಂಪಾದನೆನ ಈ ದಂಪತಿಗಳು ಮಾಡ್ಕೊಂಡಿರ್ತಾರೆ. ಈ ಭಯದಿಂದ ದೇವೇಂದ್ರ ಏನು ಮಾಡ್ತಾನೆ, ತ್ರಿಮೂರ್ತಿಗಳ ಬಳಿ ಹೋಗ್ಬಿಟ್ಟು ತನಗಾಗ್ತಿರೋ ಒಂದು ಅಂಜಿಕೆ ಬಗ್ಗೆ ಹೇಳ್ಕೊತಾನೆ. ಪೂಜ್ಯರಾದ ತ್ರಿಮೂರ್ತಿಗಳೇ, ಭೂಲೋಕದಲ್ಲಿ ಒಂದು ದಂಪತಿಗಳಿದ್ದಾರೆ, ತೀವ್ರವಾದಂಥ ಒಂದು ಪುಣ್ಯ ಸಂಪಾದನೆ ಮಾಡಿದ್ದಾರೆ. ಅದರಲ್ಲೂ ಅನಸೂಯ ದೇವಿ ಅನ್ನೋಳು ಏನಿದ್ದಾಳೆ ತುಂಬಾ ಸುಂದರವಾಗಿದ್ದಾಳೆ. ಪತಿಭಕ್ತಿ ಹೇಗಿದೆ ಅಂತಂದರೆ ಯಾವುದೇ ಒಂದು ದೇವತೆಗಳಾದ್ರೂ ಹೆದರ್ಕೊತಾರೆ ಅವಳು ನೋಡಿದ್ರೆ. ಸೂರ್ಯದೇವ ಏನಿದ್ದಾನೆ, ಎಲ್ಲಿ ಅವಳಿಗೆ ತಾಪ ಕೊಟ್ಬಿಟ್ರೆ ಅವಳು ಬೇಜಾರು ಮಾಡ್ಕೊಂಡ್ಬಿಡ್ತಾಳು ಅಂತ ಒಂದು ಎಳೆ ಬಿಸಿಲನ್ನ ಹರಡ್ತಾನೆ. ಅಗ್ನಿದೇವ ಅವಳು ನೋಡಿದ್ರೆ ಸಾಕು ತಂಪಾಗಿ ವರ್ತಿಸ್ತಾನೆ. ವಾಯುದೇವ ಮಂದವಾಗಿ ಗಾಳಿ ಬೀಸ್ತಾನೆ. ಇಷ್ಟೇ ಅಲ್ಲ, ಭೂಮಾತೆ ಎಲ್ಲಿ ಅವಳು ಕಾಲಿಟ್ಟಾಗ ಅವಳ ಕಾಲು ಒತ್ತತ್ತೋ ನೋವಾಗುತ್ತೋ ಅಂದ್ಬಿಟ್ಟು ಅಂತ ಅವಳು ಮೃದುವಾಗಿ ವರ್ತಿಸ್ತಾಳೆ. ಇಷ್ಟೇ ಏನು ಹೇಳ್ತೀರಾ, ಇವಳೊಂದು ಚೂರು ಮನಸ್ಸಿಗೆ ನೋವಾಗ್ಬಿಟ್ರೆ ಎಲ್ಲಿ ನಮಗೆ ಶಾಪ ಕೊಟ್ಬಿಡ್ತಾಳೆ ಅಂತ ಹೆದರ್ಕೊಂಡು ಅಷ್ಟ ದಿಕ್ಪಾಲಕರು ದಿಕ್ಕಾಪಾಲಾಗಿ ಓಡೋಗ್ಬಿಡ್ತಾರೆ ಅಂತ ಹೇಳಿದ ತಕ್ಷಣ ತ್ರಿಮೂರ್ತಿಗಳಿಗೇನೆ ಒಂದು ಸ್ವಲ್ಪ ಯೋಚನೆ ಆಗುತ್ತೆ. ಓ, ಇಂಥ ಒಂದು ಸಾಧ್ವಿ ಭೂಲೋಕದಲ್ಲಿದ್ದಾಳ, ಹಾಗಾದ್ರೆ ನಾವು ಅವಳನ್ನ ಪರೀಕ್ಷೆ ಮಾಡಲೇಬೇಕು ಅಂತ ಸಾಕ್ಷಾತ್ ತ್ರಿಮೂರ್ತಿಗಳು ಬ್ರಹ್ಮ ವಿಷ್ಣು ಮಹೇಶ್ವರರು ಕಪಟ ಬ್ರಾಹ್ಮಣರ ವೇಷಧಾರಣೆ ಮಾಡಿಕೊಂಡು ಭೂಲೋಕಕ್ಕೆ ಬಂದು ಅತ್ರಿ ಮಹರ್ಷಿಗಳು ಇಲ್ಲದೇ ಇರೋವಂಥ ಒಂದು ಸಮಯ ನೋಡಿ ಅವರ ಆಶ್ರಮದ ಮುಂದೆ ಬಂದು ಭವತಿ ಭಿಕ್ಷಾಂದೇಹಿ ಅಂತ ಕೇಳ್ತಾರೆ. ಸಾಧ್ವಿಮಣಿಯಾದಂತಹ ಅನಸೂಯಾದೇವಿ ಹೊರಗಡೆ ಬರ್ತಾಳೆ. ಈ ಮೂವರು, ಏನಮ್ಮ ನಿಮ್ಮ ಆಶ್ರಮ ಒಂದು ತುಂಬಾ ಪ್ರಖ್ಯಾತಿ ಪಡ್ಕೊಂಡಿದೆಯಲ್ಲ, ನೀವು ಅತಿಥಿ ಸತ್ಕಾರನ ಅದ್ಭುತವಾಗಿ ಮಾಡ್ತೀರಂತೆ, ಮನೆ ಮುಂದೆ ಬಂದವ್ರಿಗೆ ಅವ್ರು ಕೇಳಿದ್ದನ್ನು ಅಡುಗೆ ಮಾಡಿಕೊಟ್ಟು ಇಷ್ಟಾನ ಭೋಜನಗಳೆಲ್ಲ ಮಾಡಿಕೊಟ್ಟು ಅವ್ರನ್ನ ತೃಪ್ತಿಪಡಿಸ್ತೀರಂತೆ. ನಾವು ಈ ವಿಚಾರ ಕೇಳಿಬಿಟ್ಟು ತುಂಬ ದೂರದಿಂದ ದಣದು ಹೊಟ್ಟೆ ಹಸಿದು ಬಂದಿದ್ದೀವಮ್ಮ, ನಿಮ್ಮ ಮನೆಯಲ್ಲಿ ನಮಗೂ ಉಪಚಾರ ಸಿಗಬೋದಾ ಅಂತ ಕೇಳ್ತಾರೆ. ಅನಸೂಯ ಮಾತೆ ಅದಕ್ಕಿಲ್ಲ ಅನ್ನೋದಕ್ಕೆ ಸಾಧ್ಯನಾ, ಬನ್ನಿ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಅತಿಥಿ ದೇವೋಭವ ಅನ್ನೋ ಒಂದು ಭಾವನೆಯಲ್ಲಿ ಅವರ ಪಾದಪೂಜೆ ಮಾಡಿ ಅವ್ರಿಗೆ ಆರತಿ ಸಹ ಮಾಡ್ತಾಳೆ.
ಆರತಿ ಮುಗೀತಿದ್ದಂಗೆ ಈ ಕಪಟವೇಷದ ಬ್ರಾಹ್ಮಣರು ಏನು ಮಾಡ್ತಾರೆ, ಅಮ್ಮ ನಮಗೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತದೆ, ನೀನು ಮೊದಲು ನಮಗೆ ತಿನ್ನೋದಕ್ಕೆ ಏನಾದ್ರು ಕೊಟ್ಬಿಡು, ಆಮೇಲೆ ಇದನ್ನೆಲ್ಲ ಮಾಡ್ಕೊಳ್ಳೋ ಅಂತೆ, ದಯವಿಟ್ಟು ನಮ್ಗೆ ಊಟ ಬಡಿಸಮ್ಮ ಅಂತ ಒಂದು ಮನವಿನ ಸಲ್ಲಿಸ್ತಾರೆ. ಇದನ್ನು ಕೇಳ್ತಿದ್ದ ಹಾಗೆ Anusuya ದೇವಿ ಎದ್ದು ಅಡುಗೆ ಮನೆ ಕಡೆಗೆ ಹೋಗ್ತಿದ್ದಂಗೆ ಈ ಬ್ರಾಹ್ಮಣರು ತಡಿತಾರೆ. ನೋಡಮ್ಮ ಸಾಧ್ವಿ ಮಣಿ, ನಮ್ಮದೊಂದು ಪದ್ಧತಿ ಇದೆ, ಅದೇನು ಅಂತಂದರೆ ನಮಗೆ ಅಡುಗೆ ಬಡಿಸುವಾಗ ಆ ಮನೆ ಹೆಂಗಸರು ಬಟ್ಟೆ ಹಾಕಿರಬಾರ್ದು, ಬೆತ್ತಲೆಯಾಗಿ ಬಂದು ನಮಗೆ ಅಡುಗೆನ ಬಡಿಸ್ಬೇಕು ಅಂತ ಒಂದು ಮಾತು ಹೇಳ್ಬಿಡ್ತಾರೆ. ಈ ಮಾತು ಕೇಳಿ ಅನಸೂಯನಿಗೆ ವಿಪರೀತ ಒಂದು ಆಘಾತ ಆದಂಗೆ ಆಗ್ಬಿಡುತ್ತೆ. ಏನು ಇಷ್ಟೊಂದು ವಿಚಿತ್ರವಾಗಿ ಕೇಳ್ತಾ ಇದಾರಲ್ಲ, ಏನಿದು, ಯಾವತ್ತು ಈ ಥರದೊಂದು ಅನುಭವನೇ ಆಗಿರ್ಲ್ವಲ್ಲ ಅಂತ ಒಂದು ಯೋಚನೆ ಮಾಡ್ತಿದ್ದಂಗೆ ಆ ಕಪಟ ಬ್ರಾಹ್ಮಣರು, ಏನಮ್ಮ ನಿನಗೆ ಆಗಲಿಲ್ಲ ಅಂತಂದರೆ ಹೇಳು ಪರವಾಗಿಲ್ಲ, ನಮ್ಮ ನಾವು ಬೇರೆ ಮನೆಗಳಿಗೆ ಹೋಗ್ತೀವಿ, ಏನು ತೊಂದರೆ ಇಲ್ಲ, ನಮ್ಮ ಪದ್ಧತಿ ನಾವು ಬಿಟ್ಕೊಡೋದಕ್ಕಾಗಲ್ಲ ಅಂತ ಒಂದು ಮಾತು ಹೇಳ್ಬಿಡ್ತಾರೆ. ಆ ಬ್ರಾಹ್ಮಣರು ಹೇಳ್ತಿದ್ದಂಗೆ ಅಯ್ಯೋ ತಾಳಿ ಒಂದು ನಿಮಿಷ ನಾನು ಬಂದೆ ಅಂದ್ಬಿಟ್ಟು ಅಂತ ತುಂಬಾ ಯೋಚನೆ ಮಾಡ್ತಾ ಆಕೆ ಅಡುಗೆ ಮನೆಗೆ ಬರ್ತಾಳೆ. ಒಂದು ವಿಚಾರ ಗೊಂದಲಕ್ಕೆ ಬಿದ್ದುಬಿಡ್ತಾಳೆ. ಯಾಕಂತಂದರೆ ಬಂದಿರತಕ್ಕಂಥ ಅತಿಥಿಗಳಿಗೆ ಆ ಉಪಚಾರ ಅಥವಾ ಅವ್ರು ಹೇಳಿದ್ದನ್ನು ಮಾಡಿಲ್ಲ ಅಂತಂದರೆ ಅತಿಥಿ ಸತ್ಕಾರ ಆಗೋದಿಲ್ಲ. ಹಾಗೆ ಬೆತ್ತಲಾಗಿ ಬಂದರೆ ಪತಿವ್ರತ ಧರ್ಮಕ್ಕೆ ಧಕ್ಕೆ ಬರುತ್ತೆ ಅಂದ್ಬಿಟ್ಟು ಅಂತ ಒಂದು ತೀವ್ರ ಗೊಂದಲಕ್ಕೆ ಬಿದ್ದುಬಿಡ್ತಾಳೆ. ಆಗ ಅವಳಿಗೊಂದು ವಿಚಾರ ತಲೆಗೆ ಬರುತ್ತೆ. ಅವಳು ತನ್ನ ಪತಿದೇವನಲ್ಲಿ ಒಂದು ಪ್ರಾರ್ಥನೆ ಮಾಡ್ತಾಳೆ. ಅಪ್ಪ ಪತಿದೇವ, ನನ್ನ ಕಾಯ ವಾಚ ಮನಸ್ಸಿನಲ್ಲಿ ಸಂಪೂರ್ಣವಾಗಿ ತುಂಬಿರ್ತಕ್ಕಂಥವನು ನೀನೊಬ್ಬನೇ, ನನಗೆ ಇನ್ಯಾವ ಗಂಡಸರ ಮೇಲೂ ಯಾವುದೇ ಥರದಂಥ ಬೇರೆ ಭಾವನೆಗಳಿಲ್ಲ, ನೀನೊಬ್ಬನೇ ನನಗೆ ಪತಿಯೇ ಪರದೈವ ಅನ್ನೋ ಥರ ಆದಮೇಲೆ ಬೇರೆಲ್ಲ ಗಂಡಸರು ನನಗೆ ಮಕ್ಕಳಿದ್ದ ಹಾಗೆ. ಈ ಒಂದು ಶುದ್ಧ ಭಾವನೆ ನನಗಿದೆ. ಈ ಥರ ಇದ್ದ ಮೇಲೆ ನಾನು ಯಾವುದಕ್ಕೆ ಅಂಜಬೇಕು? ನಾನು ನಿರ್ಭೀತಿಯಿಂದ ನಾನು ಬೆತ್ತಲೆ ಆಗಿ ನನ್ನ ಮಕ್ಕಳಿಗೆ ನಾನು ಹೋಗ್ಬಿಟ್ಟು ಅಡುಗೆ ಬಡಿಸ್ತೀನಿ ಅಂತ ಒಂದು ತೀರ್ಮಾನ ತೊಗೊತಾಳೆ. ಆಕೆ ತಾನು ಉಟ್ಕೊಂಡಿರೋಂಥ ಸೀರೆನ ತೆಗೆದಕ್ಕೆ ಶುರು ಮಾಡ್ತಾಳೆ. ಕ್ರಮೇಣವಾಗಿ ಆಕೆ ಬೆತ್ತಲೆ ಆಗ್ತಾಳೆ.
ಅಲ್ಲಿರ್ತಕ್ಕಂತಹ ಅಡುಗೆ ಪಾತ್ರೆ, ಬಾಳೆ ಎಲೆಲ್ಲ ತೊಗೊಂಡು ಬಡಿಸೋದಕ್ಕೆ ಅಂತ ಬ್ರಾಹ್ಮಣರಿದ್ದ ಕಡೆಗೆ ಬರ್ತಾಳೆ. ಬರ್ತಿದ್ದ ಹಾಗೆ ನೋಡ್ತಾಳೆ, ಅವಳಿಗೊಂದು ಅಚ್ಚರಿ ಕಾದಿರುತ್ತೆ. ಅದೇನು ಅಂತಂದರೆ, ಆ ಕಪಟ ವೇಷಧಾರಿಗಳಾಗಿರ್ತಕ್ಕಂಥ ಬ್ರಾಹ್ಮಣರು, ಅಂದರೆ ಆ ತ್ರಿಮೂರ್ತಿಗಳು ಪುಟ್ಟ ಪುಟ್ಟ ಮಕ್ಕಳಾಗಿ ಪರಿವರ್ತಿಸ್ಬಿಟ್ಟಿರ್ತಾರೆ. ಆ ಮೂರು ಮಕ್ಕಳು ತೇಜೋರಾಶಿಯಿಂದ ಹೊಳಿತಾ ಬಲೂ ಮುದ್ದು ಮುದ್ದಾಗಿರ್ತವೆ. ಮೊದಲೇ ಮಕ್ಕಳಿಲ್ಲದೆ ಇರ್ತಕ್ಕಂಥ ಅನಸೂಯನಿಗೆ ಈ ಮೂರು ಮಕ್ಕಳನ್ನ ನೋಡ್ತಿದ್ದಂಗೆ ಸಹಿಸಲಾದಷ್ಟು ಒಂದು ಆನಂದ ಆಗತ್ತೆ. ಎಲ್ಲಿಲ್ದರ ಒಂದು ಸಂತೋಷ ಆಗಿ ಆ ಮಕ್ಕಳನ್ನ ಎತ್ಕೊಂಡು ಮುದ್ದಾಡೋದಕ್ಕೆ ಶುರು ಮಾಡ್ತಾಳೆ. ಅವಳಲ್ಲಿ ಆನಂದ ಕಣ್ಣೀರುಗಳು ಬರೋದಕ್ಕೆ ಶುರು ಆಗತ್ತೆ. ಆ ಮಕ್ಕಳನ್ನ ವಾತ್ಸಲ್ಯ ಭರಿತವಾಗಿ ಎದೆಗೆ ಅಪ್ಕೊಂಡಿದ್ದ ಹಾಗೇ ತಾನು ಗರ್ಭಧಾರಣೆ ಮಾಡದೇ ಇದ್ರೂ ಸಹ ತನ್ನ ಎದೆಯಲ್ಲಿ ಹಾಲು ಉಕ್ಕೋದಕ್ಕೆ ಶುರು ಆಗತ್ತೆ. ಆ ಮೂರು ಜನ ಮಕ್ಕಳಿಗೆ ತನ್ನ ಎದೆ ಹಾಲನ್ನು ಕುಡಿಸ್ತಾಳೆ. ಅದು ಕುಡಿಸೋವಾಗ ಅವಳಿಗೆ ಎಲ್ಲೆಲ್ಲನ ಒಂದು ಆನಂದ, ತೃಪ್ತಿ, ಅದು ಒಂದು ಬಹುಶಃ ತಾಯಾದವ್ರಿಗೆಲ್ಲ ಅನುಭವ ಆಗಿರುತ್ತೆ. ನನಗೆ ಈ ಕಥೆ ಕೇಳೋಗ್ಲೇ ತಾಯಿ ಜನ್ಮ ಎಂಥ ಒಂದು ದೊಡ್ಡ ಜನ್ಮ, ಅಥವಾ ತಾಯಿಗಿಂತ ಇನ್ನೊಂದು ಮಿಗಿಲಾದದ್ದು ಭೂಮಿಲಿ ಇಲ್ಲ ಅಂತ ಅನ್ಸೋದಕ್ಕೆ ಶುರು ಆಯಿತು. ಅಂಥ ಒಂದು ಆನಂದನ ತಾಳು ಅನುಭವಿಸೋದಕ್ಕೆ ಶುರು ಮಾಡ್ತಾಳೆ. ಆ ಎದೆ ಹಾಲು ಕುಡಿಸ್ತಾ ತಾನು ಸಂಪೂರ್ಣವಾಗಿ ಮೈಮರೆತು ತಲ್ಲೀಣಲಾಗೋಗ್ತಾಳೆ. ಆಕೆ ಒಂದು ಶುದ್ಧ ಮನಸ್ಸು, ಅಂತಃಕರಣ ಹಾಗೂ ಪತಿವ್ರತ ಪ್ರಭಾವದ ಮುಂದೆ ತ್ರಿಮೂರ್ತಿಗಳ ಶಕ್ತಿ ಕೂಡ ಒಂದು ವ್ಯರ್ಥ ಆಗೋಗುತ್ತೆ ಕಣ್ರಿ. ಕೆಲವು ಸಮಯ ಕಳೀತಿದ್ದ ಹಾಗೇನೆ ಅತ್ರಿ ಮಹರ್ಷಿಗಳು ಆಶ್ರಮಕ್ಕೆ ಬರ್ತಾರೆ. ತೇಜೋರಾಶಿಯಿಂದ ಹೊಳಿತಿದ್ದಂಥ ಮಕ್ಕಳುಗಳನ್ನ ಕಂಡುಬಿಟ್ಟು ಅವ್ರಿಗೆ ಆಶ್ಚರ್ಯ ಆಗುತ್ತೆ. Anusuya, ಯಾರಮ್ಮ ಈ ಮಕ್ಕಳುಗಳು, ಏನಿದೆಲ್ಲ ಅಂತ ಕೇಳ್ತಿದ್ದ ಹಾಗೇನೆ Anusuya ತನ್ನ ಗಂಡನ ಪಾದಕ್ಕೆ ಬಿದ್ದು ನಡೆದ ಸಂಗತಿನೆಲ್ಲ ತಿಳಿಸ್ತಾಳೆ. ಆಗ ಅತ್ರಿ ಮಹರ್ಷಿಗಳು ತಮ್ಮ ದಿವ್ಯ ದೃಷ್ಟಿಲಿ ವಿಷಯ ಏನು ಅಂತ ತಿಳ್ಕೊಳ್ಳೋದಕ್ಕೆ ಹೋಗ್ತಾರೆ. ಆ ಒಂದು ಸಂಗತಿ ಅವ್ರಿಗೆ ತಿಳಿದು ಬರುತ್ತೆ. ಇದು ಗೊತ್ತಾಗ್ತಿದ್ದಂಗೆ ಅತ್ರಿ ಮಹರ್ಷಿಗಳಿಗೆ ಎಲ್ಲಿಲ್ದರ ಒಂದು ಸಂತೋಷ ಆಗುತ್ತೆ, ಒಂದು ಹೆಮ್ಮೆ ಆಗುತ್ತೆ ತನ್ನ ಹೆಂಡತಿ ಬಗ್ಗೆ. ಅವ್ರು ಹೇಳ್ತಾರೆ, Anusuya, ನೀನು ಎಂಥ ಒಂದು ಸಾಧ್ವಿ ಅಂತಂದರೆ ನಿನ್ನ ಪತಿವ್ರತ ಶಕ್ತಿ ಎದುರು ತ್ರಿಮೂರ್ತಿಗಳ ಸಾಮರ್ಥ್ಯನೂ ಸೋತೋಗಿ ಮಕ್ಕಳಾಗೋಗಿದಾರಮ್ಮ, ಬಂದವರು ಬೇರೆ ಯಾರೂ ಅಲ್ಲಮ್ಮ, ಸಾಕ್ಷಾತ್ ತ್ರಿಮೂರ್ತಿಗಳಮ್ಮ ಅಂತ ಹೇಳ್ತಿದ್ದಂಗೆ ಅವರು ಇಬ್ಬರು ದಂಪತಿಗಳು ತ್ರಿಮೂರ್ತಿಗಳಲ್ಲಿ ಪ್ರಾರ್ಥನೆ ಮಾಡ್ಕೊತಾರೆ. ಅಪ್ಪ ತಂದೆ, ದಯವಿಟ್ಟು ನಮಗೆ ದರ್ಶನ ಕೊಡಿ ನೀವು ಅಂತ ಕೇಳ್ಕೊಳ್ತಿದ್ದಂಗೆ ತ್ರಿಮೂರ್ತಿಗಳು ಹಾಗೆ ಪ್ರತ್ಯಕ್ಷರಾಗ್ತಾರೆ. Anusuya ದೇವಿನ ನೋಡ್ತಿದ್ದಾಗೆ ಕೈ ಮುಗಿದು, ತಾಯಿ ಎಂಥ ದೊಡ್ಡ ಸಾಧ್ವಿನಮ್ಮ ನೀನು, ನಿನ್ನನ್ನು ಪರೀಕ್ಷೆ ಮಾಡೋದಕ್ಕೆ ಹೋಗಿ ನಾವೆಲ್ಲ ಪರೀಕ್ಷೆಗೆ ಬಿದ್ದುಬಿಟ್ವಿ, ನಿನ್ನ ಸಾಮರ್ಥ್ಯ ಸ್ವಲ್ಪದಲ್ಲಮ್ಮ ಅಂತ ಹೇಳಿ ಅವಳನ್ನ ಕೊಂಡಾಡ್ತಾ, ಅಮ್ಮ ನಮ್ಮನ್ನು ನೀನು ಮಕ್ಕಳಾಗಿ ಮಾಡಿ ನಿನ್ನ ಮಡ್ಲಲ್ಲಿ ಮಲಗಿಸಿ ನಮಗೆ ಎದೆ ಹಾಲು ಕುಡಿಸಿದ್ಯಾ, ನಮಗೆ ಎಲ್ಲಿಲ್ಲದ ಒಂದು ತೃಪ್ತಿ ಸಿಕ್ಕಿದೆ, ಹೀಗಾಗಿ ನಿನ್ನ ಮನಸ್ಸನ್ನು ಖುಷಿ ಪಡಿಸೋದಕ್ಕೆ ನಿನಗೆ ಏನು ವರ ಬೇಕು ಕೇಳು ತಾಯಿ, ನಾನು ಕೊಡ್ತೀನಿ ಅಂತಿದ್ದಂಗೆ Anusuya ದೇವಿ ಏನು ಮಾಡ್ತಾಳೆ, ಆವಾಗಲಿಂದ ಅಮ್ಮ ತಾಯಿ ಅಂತ ನನಗೆ ಹೇಳ್ತಾ ಇದ್ದೀರಲ್ಲ, ನನಗೆ ಮಕ್ಕಳಿಲ್ಲದೆ ಇರೋ ಕಾರಣ ನೀವು ಮೂರು ಜನ ನನ್ನ ಮಕ್ಕಳಾಗ್ಬಿಡಿ ಅಂತ ಕೇಳ್ಕೊತಾಳೆ. ಈ ಮಾತನ್ನು ಕೇಳ್ತಿದ್ದಾಗೆ Trimurthi ಗಳು ಮನಸ್ಸಿಂದ ಹೃದಯಾಂತರಾಳದಿಂದ ಅವ್ರಿಗೆ ತಥಾಸ್ತು ಅಂತ ಹೇಳಿ ಒಂದು ವರ ಕೊಡ್ತಾರೆ. ಅವರ ಒಂದು ಸಂಪೂರ್ಣ ಶಕ್ತಿ ಹಾಗೂ ಸಂಪೂರ್ಣ ಚೈತನ್ಯವನ್ನು ತುಂಬಿರ್ತಕ್ಕಂತಹ ಮೂರು ಮಕ್ಕಳನ್ನು ಅವರಿಗೆ ವರವಾಗಿ ಕೊಟ್ಟು ತಾವು ಅದೃಶ್ಯರಾಗ್ತಾರೆ. ಆ ಮಕ್ಕಳನ್ನ ಪಡೆದಂಥ ಆ ಮಹಾತಾಯಿ ಬಲು ಸಂತೋಷದಿಂದ ಅವುಗಳನ್ನ ಮುದ್ದಾಡ್ತಾ ಆ ಮೂವರಕ್ಕೂ ಒಂದು ಹೆಸರನ್ನ ಇಡ್ತಾಳೆ. ಬ್ರಹ್ಮಮೂರ್ತಿಗೆ ಚಂದ್ರ ಅಂತ, ವಿಷ್ಣುಮೂರ್ತಿಗೆ ದತ್ತ ಅಂತ, ಹಾಗೂ ಶಿವನ ಮೂರ್ತಿಗೆ ದೂರ್ವಾಸು ಅಂತ ಹೆಸರಿಡ್ತಾಳೆ. ಕೆಲವು ವರ್ಷಗಳು ಕಳೀತಿದ್ದ ಹಾಗೆ ಬ್ರಹ್ಮಮೂರ್ತಿಯಾದಂತಹ ಚಂದ್ರ ಚಂದ್ರಮಂಡಲಕ್ಕೆ ಹೋಗಿ ಸೇರ್ತಾನೆ. ನಾವು ಕಾಣುವಂಥ ಚಂದ್ರ ಅದು ಅನಸೂಯನ ಮಗನೇ. ಹಾಗೆ ಶಿವನ ಮೂರ್ತಿಯಾದಂಥ ದೂರ್ವಾಸು ತೀವ್ರವಾದ ಒಂದು ತಪಸ್ಸನ್ನು ನಾನು ಮಾಡಬೇಕು ಅಂತ ಹೇಳಿ ಆಶ್ರಮನ ಬಿಟ್ಟು ಅವನು ಹೋಗ್ತಾನೆ. ವಿಷ್ಣು ಮೂರ್ತಿಯಾದ ದತ್ತ ಮಾತ್ರ ಈ Trimurthi ಶಕ್ತಿಗಳನ್ನು ಒಡಗೂಡಿ ಅಮ್ಮನೊಟ್ಟಿಗೆ ಉಳ್ಕೊತಾನೆ. ಅವರೇ ಆದಿಗುರು Dattreya ರು.
ಆದೌ ಬ್ರಹ್ಮ ಮಧ್ಯೆ ವಿಷ್ಣು ಅಂತೆ ದೇವ ಸದಾ ಶಿವ ಮೂರ್ತಿತ್ರಯ ಸ್ವರೂಪಾಯ ದತ್ತಾತ್ರೇಯ ನಮೋಸ್ತುತೆ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ Dattreya ರ ಮೊದಲನೆಯ ಪೂರ್ಣ ಅವತಾರವೇ Shripad Shrivallabha ರು.
ತ್ರೇಯಾಯ ನಮಃ.
ಎರಡನೆಯ ಪೂರ್ಣ ಅವತಾರವೇ ಶ್ರೀ Narasimha Saraswati ಯತಿಗಳು.
ಓಂ ದ್ರಾಂ ದತ್ತಾತ್ರೇಯಾಯ ನಮಃ.
ಶ್ರೀ ಶ್ರೀ Narasimha Saraswati ಯತಿರಾಯರ ಕ್ಷೇತ್ರಗಳು ಅಕ್ಕಪಕ್ಕದಲ್ಲೇ ಇದೆ. ಒಂದು Sangli ಜಿಲ್ಲೆಯಲ್ಲೇ ಇರುವಂತಹ Audumbar ಕ್ಷೇತ್ರ ಆದರೆ, ಮತ್ತೊಂದು ಪಕ್ಕದಲ್ಲೇ ಕೊಲ್ಲಾಪುರ ಜಿಲ್ಲೆಯಲ್ಲಿರುವಂತಹ Narsobawadi. ಮೊದಲಿಗೆ Narasimha Saraswati ಯತಿಗಳು Audumbar ಕ್ಷೇತ್ರಕ್ಕೆ ಬಂದು ಒಂದು ನಾಲ್ಕು ತಿಂಗಳು ಉಳ್ಕೊತಾರೆ. ಅದಾದಮೇಲೆ ಹನ್ನೆರಡು ವರ್ಷಗಳ ಕಾಲ, ದೀರ್ಘಕಾಲ ಅಂತಲೇ ಹೇಳ್ಬೋದು, ಅವ್ರು ಉಳ್ಕೊಳ್ಳೋದು Narsobawadi ಲಿ. ಅವರಲ್ಲಿ ಸಾಕಷ್ಟು ಪವಾಡಗಳು ಮಾಡಿದ್ದಾರೆ. ಅಲ್ಲಿ ತುಂಬಾ ಒಂದು ಮಹಿಮೆ ಇರೋಂಥ ಜಾಗ. ಈ ಎರಡೂ ಕ್ಷೇತ್ರಗಳಿಗೆ ತಮ್ಮನ್ನು ನಾನು ಕರ್ಕೊಂಡೋಗಿ ಅಲ್ಲಿ ಪರಿಚಯ ಮಾಡಿಸ್ಕೊಟ್ಟು, ಅಲ್ಲಿ ದರ್ಶನ ಮಾಡಿಸಿ, ಅಲ್ಲಿರ್ತಕ್ಕಂತಹ ಒಂದು ರೋಚಕವಾದಂಥ ಒಂದು ಕಥೆಗಳು, ಅಲ್ಲಿ ನಡೆದಿರ್ತಕ್ಕಂತಹ ಪವಾಡಗಳನ್ನ ನಿಮಗೊಂದು ವಿಭಿನ್ನ ರೀತಿಲಿ ನಾನಿನ್ನೂ ಹೇಳಬೇಕು ಅನ್ನೋ ಉದ್ದೇಶಕ್ಕೆ ಈ ಒಂದು Divine ಜರ್ನಿಗೆ ನಾನು ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಸಮಯದ ಒಂದು ಅಭಾವ ಇರೋದ್ರಿಂದ ಈ ಒಂದು ಕ್ಷೇತ್ರಗಳ ಪರಿಚಯನ ಮುಂದಿನ ಸಂಚಿಕೆಗಳಲ್ಲಿ ನಿಮಗೆ ನಾನು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, Drive To Divine ಈ ನನ್ನ ಒಂದು ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ನಾನು ಕೊಡ್ತೀನಿ. ನಿಮ್ಮದು ಏನೇ ಒಂದು ಸಲಹೆ ಇರ್ಬೋದು, ನಿಮ್ಮ ಒಂದು ಇಚ್ಛೆಗಳೇನೇ ಇರ್ಬೋದು, ಅಥವಾ ಏನಾದ್ರು ಒಂದು ಬದಲಾವಣೆ ನನ್ನಲ್ಲಿ ತರಬೇಕು ಅನ್ನೋದಾದರೆ ದಯಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸಾಕಷ್ಟು ಜನರಿಗೆ ಇದನ್ನು ಶೇರ್ ಮಾಡಿ ಅಂತ ಕೇಳ್ತಾ, ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ವಂದನೆಗಳನ್ನ ಹೇಳ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.